ಜೂನ್ ತರ್ಟೀನ್ತಿಗೆ ಅಂದರೆ ಒನ್ ಇಯರ್ ಆಯಿತು ಆ್ಯಕ್ಚುಲಿ ಮದುವೆ ಆಗಿ. ನೀವು ಲಿಟ್ರಲಿ ಹನಿಮೂನ್ ಪೀರಿಯಡಲ್ಲಿ ಇದ್ದೀರಾ ಇಬ್ಬರೂ. ಸೊ ಅಂದರೆ ಎಲ್ಲೆಲ್ಲಿ
ಆ್ಯನಿವರ್ಸರಿ ಹನಿಮೂನ್.
ಆ್ಯನಿವರ್ಸರಿ ಹನಿಮೂನ್.
ಹಾಂ,
ಓಕೆ, ಸೊ ಅಂದರೆ ಈಗ ಒಂದು ಇಯರ್ ಆಯಿತು.
ಹ್ಞೂ.
ಸೊ ಎಲ್ಲೆಲ್ಲೆಲ್ಲ ಹೋಗಿದ್ರಿ ಆ್ಯಕ್ಚುಲಿ ಪ್ರವಾಸಗಳಿಗೆ? ಸೊ ಇನ್ನೇ ಎಲ್ಲೆಲ್ಲ ಹೋಗಲಿಕ್ಕೆ ಪ್ಲ್ಯಾನ್ ಇದೆ ಇಬ್ರಿಗೂ? ಸೊ ಅದ್ರ ಬಗ್ಗೆ ಹೇಳೋದಾದರೆ.
ಹೇಳ್ತೀನಿ. ಆ್ಯಕ್ಚುಲಿ ಏನಂದರೆ, ನಾನು I am a person to enjoy small small things also.
Okay,
ನಾನು ಒಂದು ಸಣ್ಣ ಕಾಫಿ ಕುಡಿಬೇಕಂದ್ರೆ ಇಲ್ಲಿಂದ ಎಲ್ಲೋ ಹೋಗ್ತೀವಿ, ಕುಡಿತೀವಿ, ಮೈಸೂರಿಗೆಲ್ಲ ಹೋಗ್ಬಿಡ್ತೀವಿ.
ಮೈಸೂರು.
ಆಮೇಲೆ ಯಾರಾದರೂ ರೋಡಲ್ಲಿ ಬುಗುರಿ ಆಡ್ತಾಯಿದ್ರೆ ಇಸ್ಕೊಂಡು ಆಟ ಆಡೋ ಅಂಥ ಹುಡುಗನ ಹುಡುಗರ ಜೊತೆ ಸೇರಿಬಿಡ್ತೀನಿ, ಸೈಕಲ್ ಹೊಡ್ಕೊಂಬಿಡ್ತೀನಿ, ಗಾಳಿಪಟ ಕಟ್ಕೊಂಡು ಆಡ್ತಿರ್ತೀವಿ.
ಸೈಕಲ್ ಮಾಡ್ತಾರೆ.
ಇದೆಲ್ಲ you see, I don't want to kill the child in my life. So ಹಾಗಾಗಿ ನಮಗೆ ಪ್ಲೇಸಸ್ಗಿಂತ ಜಾ ಪ್ಲೇಸಸ್ we have travelled. ಅದು ಯಾವುದೋ ಇಂಡೋನೇಷ್ಯಾಗೆ ಹೋಗಿದ್ವಿ, ಈ ಕಡೆ ಸುಮಾರು ಕಡೆ ಓಡಾಡ್ತಾನೆ ಇದ್ವಿ. ಮೊನ್ನೆ ಎಲ್ಲ Bandipur forest, amid the amidst forest, ಏನು ಜನನೇ ಇಲ್ಲ ಅಲ್ಲಿ, ಆ ಥರ ಎಲ್ಲ ಇದ್ವಿ ಪ್ರಾಣಿ ಪ ಪರಿಸರಗಳ ಮಧ್ಯೆ. So we enjoy everything. Even ಈ ಕಡೆ ಅರ್ಬನ್ ಕೂಡ ಇಷ್ಟ ಆಗುತ್ತೆ, ರೂರಲ್ ಕೂಡ ಇಷ್ಟ ಆಗುತ್ತೆ, ಫಾರೆಸ್ಟ್ ಕೂಡ ಇಷ್ಟ ಆಗುತ್ತೆ. ಸೊ we keep exploring.
ಏನು ಇಷ್ಟ ಆಗತ್ತೆ ಅಂದರೆ, ಇಲ್ಲ, ನಾವಿಬ್ಬರು ಒಬ್ರಿಗೊಬ್ರು ಜೊತೆಗಿದ್ದರೆ will like everything ಅಷ್ಟೇ.
ಕರೆಕ್ಟ್.
ನೀವೆಲ್ಲಾದರೂ ಕರ್ಕೊಂಡು ಹೋಗಿ, ನೀವು ಸಮುದ್ರಕ್ಕೆ ಕರ್ಕೊಂಡು ಹೋದರೂ ನಾವು ಎಂಜಾಯ್ ಮಾಡ್ತೀವಿ, ಕಾಡಿಗೆ ಕರ್ಕೊಂಡು ಹೋದರೂ ಎಂಜಾಯ್ ಮಾಡ್ತೀವಿ, ಒಂದು ಹಳ್ಳಿಗೆ ಕರ್ಕೊಂಡು ಹೋದರೂ ಎಂಜಾಯ್ ಮಾಡ್ತೀವಿ. Just because we like each other companion ಅಷ್ಟೇ. ಸೊ ಹಾಗಾಗಿ we are not like ಇದೇ ಜಾಗಕ್ಕೆ ಹೋಗಬೇಕು, ಹೀಗೆ ಹೋಗಬೇಕು ಅಂತೇನಿಲ್ಲ. ಈಗ ಹೇಳಿದ್ರಲ್ಲ ಕಾಫಿ ಅಂದ ತಕ್ಷಣ ಸರಿ ಒಂದು ಲಾಂಗ್ ಡ್ರೈವ್ ಹೋಗ್ಬಿಟ್ಟು ಕಾಫಿಗೆ ಹೋಗೋಣ ಅಂದರೆ ನಮ್ಮಿಬ್ರಿಗೂ ಮೈಸೂರು ತುಂಬ ಇಷ್ಟ. ಸೊ ಅಲ್ಲಿ ಹೋಗಿ ಮೈ ಕಾಫಿ ಕುಡ್ಕೊಂಡು ಬರ್ತೀವಿ. ಮೊನ್ನೆ ಹಾಗೆ ಬಂಡೀಪುರ್ಗೆ ಹೋಗಿ ಬರೀ ಲಂಚ್ಗೆ ಊಟಿಗೆ ಹೋಗಿ ಬಂದ್ವಿ ಹಂಗೆ. ಸೊ ಹತ್ತಿರ ಇದ್ವಿ ಅಂದ್ಬಿಟ್ಟು, ಸೊ ಹತ್ತಿರ ಅಲ್ಲೇ ಇತ್ತು, ಅಲ್ಲೇ ಹತ್ತಿರದಲ್ಲಿದ್ದೀವಿ, ಸೊ ಊಟಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಸೊ ಏನು ಹೇಳ್ತಿದ್ದೀನಿ ಅಂದರೆ, ಯಾವಾಗ ಹೆಂಗಿರುತ್ತೆ, ಇವಾಗ ಅಷ್ಟು ದೂರ ಹೋಗೋಕ್ಕಾಗಲ್ಲ ಈ ಸಲ, ನಮ್ಮ ಬಜೆಟ್ ಇಷ್ಟೇ ಇದೆ ಅಂದರೆ ಇಲ್ಲಿಗೆ ಹೋಗಿ ಬರ್ತೀವಿ. ಇಲ್ಲ ಈ ಸಲ ಸ್ವಲ್ಪ ಬಜೆಟ್ ಇದೆ ಅಲ್ಲೂ ಹೋಗೋಣ, ಅಲ್ಲಿ ಹೋಗಿ ಅಷ್ಟೇ ಹೊರತು ನಾವಿಬ್ಬರ ಜೊತೆಗೆ ಇದ್ದರೆ ಅಷ್ಟೇ ನಮ್ಮ ಖುಷಿ ಅದೇ. So not the places or numbers. ಹ್ಞೂ.
ಕರೆಕ್ಟ್. ಸೊ ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ಖರ್ಚು ಮಾಡೋ ಗುಣ ಇರೋದು ಯಾರಿಗೆ ಆ್ಯಕ್ಚುಲಿ, ಅಥವಾ ಹಣ ಕಟ್ಟೋ ಗುಣ ಯಾರಿಗಿರೋದು?
ಸರ್, ನನ್ನ ಹತ್ರ ಐದು ರೂಪಾಯಿ ಉಳಿಯಲ್ಲ ಸರ್, ಎಲ್ಲ ಖರ್ಚು ಮಾಡಿಬಿಡ್ತೀನಿ. ಮ್ಯಾಕ್ಸಿಮಮ್ ಕೊಡೋದು ಹೆಲ್ಪ್ ಮಾಡಿಬಿಡ್ತೀನಿ ಅಷ್ಟೇ. ನನಗೇನು ಬೇರೆ ದುರಭ್ಯಾಸಗಳೇನಿಲ್ಲ.
ಬಟ್ ನಿಲ್ಲಲ್ಲ ಅವ್ರ ಹತ್ರ, ಅಕೌಂಟಲ್ಲಿ ನಿಲ್ಲದೇ ಇಲ್ಲ.
ಸೊ ಅದು ನಮಗೆ ನಮ್ಮ
ನಾ ಹೇಳ್ತೀನಿ, ನಾನೇ ಒಂದು ಸ್ವಲ್ಪ ಇರಿ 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 ಅಂತಿರ್ತೀನಿ. ಯಾರಾದರೂ ಕೇಳಿದ್ರು ಏನೋ ಇದೆ ಅಂತೆ, ಏನೋ ಸ್ಕೂಲ್ ಕಟ್ಟಬೇಕಂತೆ ಫೀಸ್, ಸೊ ಅದಕ್ಕೆ ನಾನು ಸ್ಟಾಪ್ ಮಾಡಲ್ಲ, ಯಾರಿಗೊಬ್ರಿಗೆ ಹೆಲ್ಪ್ ಆಗತ್ತೆ ಅಂತ. ಆದರೆ ದುಡ್ಡು ನಿಲ್ಲದೆ ಇರೋದು ಇವ್ರ ಹತ್ರನೇ.
ಇವ್ರು ಸೇವಿಂಗ್ಸ್ ಫುಲ್ ಮಾಡ್ತಾ ಇದ್ದಾರೆ ನಿಮ್ದಾದ್ರೆ.
ಸರ್, ಅವ್ರ ಇನ್ ಇನ್ಕಮ್ ಇದೆಯಾ?
ಫುಲ್ ಎಲ್ಲ ಇಲ್ಲ, ನಿಮ್ಮ ಥರನೇ ಆಗ್ಬಿಟ್ಟಿದ್ದೀನಿ.
ಹೌದಾ? ಎಲ್ಲ ಹೇಳೋಕ್ಕಾಗಲ್ಲ ಸರ್, ಈಗ ಅವರು ಹೇಳಿದ್ರೆ ನಾನು ಕೇಳ್ತೀನಲ್ಲ, ಗೊತ್ತಿಲ್ಲ.
ಎಲ್ಲೋ ಒಂದು
ಅವರು ಇರೋದ್ರಲ್ಲಿ she is not spendthrift, ಆ ಥರ ಏನಿಲ್ಲ.
ಅಲ್ಲ, ನಾನೇನಂದರೆ ಐ ಅಲ್ಲಿ ಮ್ಯಾನೇಜ್ ಲೈಕ್ ಹೇಗೆ ಅಂದರೆ ಅಲ್ಲಿ ಪ್ಲ್ಯಾನ್ ಥಿಂಗ್ಸ್. ನನಗೆ ಇಷ್ಟಕ್ಕಿಷ್ಟೇ ಹೋಗ್ತೀನಿ, ಇಷ್ಟಕ್ಕಿಷ್ಟೇ ಮಾಡ್ತೀನಿ, ಅದಕ್ಕೆ ಮೇಲೆ ನಾನು ಮಾಡ್ಕೊಳ್ಳೋದೇ ಇಲ್ಲ. So everything is planned properly ನನಗೆ. ಇವ್ರದ್ದು ನೋ ಪ್ಲ್ಯಾನಿಂಗ್ ಎಲ್ಲ ಏನಿಲ್ಲ. ಬೆಳಗ್ಗೆ ಎದ್ದು he'll plan what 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 ಅಂತ. ನಂದು ಒಂದು ಎರಡು ಮೂರು ದಿನ ಹಿಂಚೆನೇ ಪ್ಲ್ಯಾ ಮುಂಚೆನೇ ಪ್ಲ್ಯಾನ್ ಆಗಿರುತ್ತೆ. ಸೊ ಆ ಥರ ಅವ್ರು ಆ ಸೈಡು, ನಾನು ಈ ಸೈಡು.
ಹಾಗೆ.
ಸೊ ನಿಮ್ಮಿಬ್ಬರಲ್ಲಿ ರೊಮ್ಯಾಂಟಿಕ್ ಜಾಸ್ತಿ ಯಾರು?
ಅದೇ ಹೇಳಿದ್ರಲ್ಲ
ಅವರೇ ಅದೆಲ್ಲ. ಸಿ, everything is you only.
ನಾವು. You see, I express every way, like ತುಂಟಾಟ ಮಾಡ್ತಿರ್ತೀವಿ, ರೊಮ್ಯಾಂಟಿಕ್ ಬರೀತಿರ್ತೀನಿ ಅವ್ರಿಗೋಸ್ಕರ, ಹಾಡು ಹೇಳಿ ಹಾಡು ಹೇಳ್ತಿರ್ತೀನಿ ಹಾಡು ಹೇಳ್ತಿರ್ತೀನಿ ಲೈವ್ಲಿ ಆಗಿರ್ತೀನಿ.
ಸುಮಾರು ಬರ್ದಿದ್ದಾರೆ, ಸುಮಾರು ಬರ್ದಿದ್ದಾರೆ.
ನಾನಿರೋಷ್ಟು ಲೈವ್ಲಿಯಾಗಿ ಇವರು ನಮ್ಮ ಜೊತೆ ಇರೋಲ್ಲ. ಅಂದರೆ comparatively she is also there, but ನಂದು ಒಂದು ಅಪ್ಪರ್ ಹ್ಯಾಂಡ್.
comparatively ಮಗು ಥರ ಆಗ್ಬಿಡ್ತಾರೆ, ಮಗು ಥರನೇ.
ಸೊ ಈಗ ಇಬ್ರದ್ದು ಆಲ್ಮೋಸ್ಟ್ ಈಗ ಸಿನಿಮಾ ಅವ್ರದ್ದು ರಿಲೀಸ್ ಆಗ್ತಾ ಇದೆ, ನಿಮ್ದು ಆ್ಯಕ್ಚುಲಿ ಟೇಕ್ ಆಫ್ ಆಗ್ತಾ ಇದೆ, ಈಗ ಸ್ಟಾರ್ಟ್ ಆಗ್ತಿದೆ.
ಸ್ಟಾರ್ಟ್ ಆಗಿ
ಸೊ ಜನಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂದರೆ ನಿಮ್ಮಿಬ್ಬರಿಗೂ? ಅಂದರೆ ಇನ್ಫ್ಯಾಕ್ಟ್ ನಿಮ್ಮದು ರಿವೀಲ್ ಆಗುವಾಗ ಸಾಕಷ್ಟು ಪಾಸಿಟಿವ್ ಕಮೆಂಟ್ಸ್ ಎಲ್ಲ ಬಂತು, ಓ okay finally Siri got married ಅನ್ನೋ ಥರ ಎಲ್ಲ. ಮತ್ತು ನಿಮ್ಮದು ಅಂದ ಕಾಲത്തിൽ ನಿಮ್ಮ ಆ್ಯಕ್ಚುಲಿ ಅಭಿಮಾನಿಗಳೆಲ್ಲ ಅಯ್ಯೋ ನಮ್ಮ siri ಮದುವೆ ಆಯಿತು ಅನ್ನೋ ಥರ ಎಲ್ಲ ಖುಷಿ ವ್ಯಕ್ತಪಡಿಸಿದ್ರು ಆ್ಯಕ್ಚುಲಿ. ಸೊ ಅವ್ರಿಗೆ ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀರಾ? ಪ್ಲಸ್ ಸರ್, ಆ ಟೈಮಲ್ಲಿ ಅವಾಗಿಂದ ಫ್ಯಾನ್ಸ್ ಆಗಿದ್ರಲ್ಲ ಮೇಡಮ್ಗೆ, ಸೊ ಅವರೆಲ್ಲರ ಒಂದು ಎಂತ ಎಂತ ಹೇಳೋದು, ಅವರಿಗೆಲ್ಲ ಬೇಜಾರಾಗಿದೆ ಆ್ಯಕ್ಚುಲಿ ನಮ್ಮ ಕ್ರಶ್ನ ಮದುವೆ ಆಗಿಬಿಟ್ರಲ್ಲ ಪ್ರಭಾಕರ್ ಅವರು ಅಂತ, ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ನಿಮ್ಮ ಕ್ರಶ್ಗೆ ಇನ್ನೂ ನೀವು ಕ್ರಶ್ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ನಿಮ್ಮ ಕ್ರಶ್ನ ನಾನು ತುಂಬ ಏನು ಗೌರವಯುತವಾಗಿ ಗೌರವಯುತವಾಗಿ ಜೋಪಾನವಾಗಿ ಸೋಪಾನವಾಗಿ ನೋಡಿಕೊಂಡು ನಿಮ್ಮ ಕ್ರಶ್ಶು ಕ್ರಶ್ ಆಗದೆ ಇರೋ ಥರ I maintain and I take the responsibility ಅಷ್ಟೇ.
ಹುಷಾರಾಗಿ ನೋಡ್ಕೋತೀನಿ.
ಅವ್ರು ನನ್ನ ಹತ್ರ ಇದ್ದಾರೆ, ಬಟ್ ನಿಮ್ಮೆಲ್ಲ ಹೃದಯ ಎಲ್ಲ, ಸೊ ಯು ಸಿ ಎಲ್ಲ ಅವ್ರು ನಿಮ್ಮದೇ ಇರೋದು ಆ್ಯಕ್ಚುಲಿ. ಎಲ್ಲರಿಗೂ ಇಷ್ಟಪಡೋದು ಅವರು, ಆಡಿಯನ್ಸ್ ಫ್ಯಾನ್ಸ್ ಅಂದರೆ ಅವ್ರಿಗೆ ತುಂಬ ಇಷ್ಟ. ಅವ್ರು ಯಾವತ್ತಿಗೂ ಫ್ಯಾನ್ಸ್ನ ರೆಸ್ಪೆಕ್ಟೇ ಮಾಡಿಲ್ಲ ಆ್ಯಂಡ್ ಇವತ್ತುವರೆಗೂ I mean respect ಮಾಡದೇ ಇಲ್ಲ ಅಂತ.
ರೆಸ್ಪೆಕ್ಟ್ ಮಾಡಿಲ್ವಾ?
ಓಕೆ, ಯಾವಾಗಲೂ ಈ ಯಾರು ಫೋಟೋ ಕೇಳಿದ್ರು ಎದ್ದು ಹೋಗಿ ಕೊಡ್ತಾರೆ. ಅವ್ರು ತುಂಬ ಅಭಿ ತುಂಬ ಅಭಿಮಾನಿಗಳಿದ್ದಾರೆ ಆ್ಯಕ್ಚುಲಿ. ಸೊ ತುಂಬ ವರ್ಷದಿಂದ ಅವ್ರಿಗೆಲ್ಲ ಏನು ಹೇಳ್ತೀನಿ ಅಂದರೆ, ನಿಮ್ಮ crush is safe <laughs> in my hands.
ಇಲ್ಲ, ಇವತ್ತು what ever ನಾವಿವತ್ತು ಏನೇ ಆಗಿದ್ರೂ ಕೂಡ ಅದಕ್ಕೆ ಕಾರಣ ನನ್ನ ಅಭಿಮಾನಿಗಳೇ, ವೀಕ್ಷಕರೇ. ಅವರು ನೋಡಿ ಎಂಕರೇಜ್ ಮಾಡಿರೋದ್ರಿಂದ ಇವತ್ತು ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯ. ಸ್ವಲ್ಪ ಸಹ ನಾನೇನೋ ಹಂಗೆ ಮಾಡಿಬಿಟ್ಟಿದ್ದೀನಿ, ಹಿಂಗೆ ಮಾಡಿದ್ದೀನಿ ಅಂತ ಯಾವತ್ತೂ ಹೇಳಲ್ಲ. ಯಾಕೆಂದರೆ ಸಾಧನೆ ಅನ್ನೋದಾಗಲಿ, ಕಲಿಕೆ ಅನ್ನೋದಾಗಲಿ ಒಂದು ಸಮುದ್ರ ಇದ್ದ ಹಾಗೆ. ಅದರಲ್ಲಿ ಎಷ್ಟೊಂದು ಇಷ್ಟು ನಾನೇನಾದರೂ ಮಾಡಿದರೆ ಒಂದು ಸ್ಪೂನ್ ನೀರಷ್ಟೇ ಇರ್ಬೋದು ಅಷ್ಟೇ. ಸೊ ಹಾಗೆ ಮಾಡಬೇಕಾಗಿರೋದು ಬಹಳಷ್ಟಿದೆ. ಸೊ ಇನ್ನು ಮುಂದೆ ಬರೋ ಈ ಸಿನಿಮಾ ಆಗಿರಬಹುದು ಅಥವಾ ನನ್ನ ಕಿರುತೆರೆಯಲ್ಲಿ ಬರುವಂಥ ಧಾರಾವಾಹಿಗಳಾಗಿರಬಹುದು, ನೀವೆಲ್ಲರೂ ನೋಡಬೇಕು. ನೀವು ಮೆಚ್ಕೊಂಡ್ರೇ ನಮಗೆ ಖುಷಿ, ನನಗೆ ಸಂತೋಷ ಆಗೋದು. ಹಾಗಾಗಿ ಇಷ್ಟು ವರ್ಷ ನಿಮ್ಮ ಒಂದು ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹೇಗಿತ್ತು, ಇನ್ನು ಮುಂದೆ ಕೂಡ ಹಾಗೇ ಇರಬೇಕು. ಈಗ ಸಿನಿಮಾ ಇನ್ನೇನು ಶೂಟಿಂಗ್ ಶುರು ಆಗತ್ತೆ. ಸೊ ಸಿನಿಮಾ ಬಂದಾಗ, ರಿಲೀಸ್ ಆದಾಗ ಖಂಡಿತವಾಗ್ಲೂ ನಾನು ಹೇಳೇ ಹೇಳ್ತೀನಿ, ಮತ್ತೆ ಒಂದು ಸಲ ಹೇಳ್ತೀನಿ. ಬಟ್ ಈ ಒಂದು ವೇದಿಕೆಯನ್ನು ಕೂಡ ಉಪಯೋಗಿಸ್ಕೋತಾ ಇದ್ದೀನಿ. ದಯವಿಟ್ಟು ಸಿನಿಮಾನು ಥಿಯೇಟ್ರಲ್ಲಿ ಬಂದು ನೋಡಿ ನಿಮ್ಮೆಲ್ಲರ ಒಂದು ಪ್ರೀತಿನ ನನಗೆ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈಗ ಇಷ್ಟೇ ಅಲ್ಲ, ಬರೀ ನನ್ನ ವಿಷಯ ಅಷ್ಟೇ ಅಲ್ಲ, ಈಗ ನನ್ನ ಹಸ್ಬೆಂಡ್ ಪ್ರಭಾಕರ್ ಅವರ ಸಿನಿಮಾ ಕೂಡ ಜುಲೈ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ, ಅಕ್ಯೂಸ್ಡ್ ಅಂತ ಹೇಳಿ ಸಿನಿಮಾ. ಅದರಲ್ಲಿ ಒಂದು ನೆಗೆಟಿವ್ ರೋಲ್ ಮಾಡಿದ್ದಾರೆ. ಎಲ್ಲದರಲ್ಲೂ ಇವರು ವಿಲನ್ನೇನೆ ಆ್ಯಕ್ಚುಲಿ, ನನಗೆ ಮಾತ್ರ ಹೀರೋ.
So on screen villain, off screen hero ಥರ. ಹಾಗಾಗಿ ಇವ್ರ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ದಯವಿಟ್ಟು ಅದನ್ನು ಆ ಸಿನಿಮಾನ ಕೂಡ ನೋಡಬೇಕು. ಪ್ರಭಾಕರ್ ಅವ್ರಿಗೆ ನಿಮ್ಮ ಪ್ರೀತಿ ಒಂದು ಪ್ರೋತ್ಸಾಹನ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಂಗೆ ಒಂದು ಜಸ್ಟ್ ಕ್ಯೂರಿಯಾಸಿಟಿ ಅಷ್ಟೇ ಸರ್. ಆಗಲೇ ಹೇಳಿದ್ರು ನಿಮ್ಮದು ಬ್ರ್ಯಾಂಡ್ ಅಂದರೆ ಅಳೋದು ಮತ್ತು ತುಂಬ ಒಳ್ಳೆಯವ್ರ ಥರ ಇರೋದು, ಆ ಥರದ್ದೆಲ್ಲ. ರಿಯಲ್ ಲೈಫಲ್ಲಿ ಹೇಗೆ ಸರ್ siri ಅವರು? ಅಂದರೆ ಈಗ ನಾಲ್ಕು ಗೋಡೆ ಮಧ್ಯೆ ನೋಡುವಾಗ ಬೇರೆ ವ್ಯಕ್ತಿ ಆಗಿರ್ತಾರೆ, ಆ್ಯಕ್ಚುಲಿ ಡಾಮಿನೇಟಿಂಗಾ ಅಥವಾ ಹೇಗೆ ಅಂತವರು?
She is very composed. ಅಂದರೆ ಆವಾಗಲೇ ಹೇಳಿದ್ರಲ್ಲ, ಶಿ ಏನು first she plans, plan out the works and work out the plans, like that she is. ನೀಟಾಗಿ ಹ್ಯಾಂಡ್ ಇದು ಮಾಡ್ಕೊಳ್ತಾರೆ. ಅವ್ರಿಗೊಂದು ಅದೇ ಕಂಪೋಸ್ಡ್. ಆ್ಯಂಡ್ ಯಾವ ಎಮೋಷನ್ನು ಅಷ್ಟೇ, ಇಮಿಡಿಯೇಟಾಗಿ ರಿಯಾಕ್ಟ್ ಮಾಡೋದಿಲ್ಲ. She responds. This are all good qualities of a matured person ಇದೆ. ಅದೇ ಥರ ಇರ್ತಾರೆ. ಸೊ ಮನೇಲೂ ಹಾಗೆ ಇರ್ತಾರೆ, ನೋ ಚೇಂಜಸ್. <laughs> ಅವ್ರೇನು ಬೇರೆ ಡ್ಯುಯಲ್ ರೋಲ್ ಇಲ್ಲ. <laughs>
Madam, finally actually Kichcha Sudeep ಅವರು ಮತ್ತೆ ಲೈಕ್ ಸೀಸನ್ ಟ್ವೆಲ್ ಅವರೇ ಹೋಸ್ಟ್ ಮಾಡ್ತಾರೆ, ಜೊತೆಗೆ ನಾಲ್ಕು ಸೀಸನ್ಸ್ ಕಂಟಿನ್ಯೂಸ್ ಆಗಿ ಅವರೇ ಹೋಸ್ಟ್ ಮಾಡ್ತಾರೆ ಅಂತ ನಿನ್ನೆ ಅಷ್ಟೇ ಅನೌನ್ಸ್ಮೆಂಟ್ ಬಂದಿದೆ. ಸೊ ನಿಮಗೆ ಎಷ್ಟು ಖುಷಿ ಆಗುತ್ತೆ ಅದ್ರ ಬಗ್ಗೆ ಅಂತ?
ಅಫ್ಕೋರ್ಸ್ ಖುಷಿನೇ. ಯಾಕೆಂದರೆ ನಾನು ಅಪ್ಡೇಟ್ ತಗೋತಾನೇ ಇದ್ದೆ, ಏನಾಯಿತು ಸರ್ ಹತ್ರ ಮಾತಾಡಿದ್ರಾ, ಬರ್ತಿದ್ದಾರಾ, ಹೇಗೆ ಏನು ಅಂತ ಕೇಳ್ತಾ ಇದ್ದೆ. ಸೊ ನಂಗೆ ಸ್ವಲ್ಪ ದಿನದ ಮುಂಚೆನೇ ಗೊತ್ತಾಯಿತು ಲೈಕ್ ಆಯಿತು ಕನ್ಫರ್ಮ್ಡ್ ಅಂತ. ಸೊ ವೆರಿ ಹ್ಯಾಪಿ. ಏಕೆಂದರೆ ನಾನು ಆಗಲೇ ಹೇಳಿದಾಗೆ ಬರ ಬಹಳ ಕಡೆ ಹೇಳಿದ್ದೀನಿ, ಬಹಳಷ್ಟು ಕಡೆ ನಾನು ನನಗೆ ಬಿಗ್ ಬಾಸ್ ಅಂದರೆ ಸುದೀಪ್ ಸರ್ ಅಂತಲೇ ಅನಿಸೋದು. ಹಾಗಾಗಿ ಅವ್ರು ಬಂದಿರೋದು ಬಹಳ ಖುಷಿ ಆಗತ್ತೆ. ಏಕೆಂದರೆ ಅವರಿದ್ದರೆ ಆ ಶೋ ಒಂದು ಕಳೆನೇ ಬೇರೆ ಇರುತ್ತೆ, ಅದನ್ನು ಅವ್ರು ತಗೊಂಡು ಹೋಗೋ ರೀತಿಯೇ ಬೇರೆ ಇರುತ್ತೆ. ಹಾಗಾಗಿ ಈ ಸೀಸನ್ ಕೂಡ ಇನ್ನೇನು ಶುರು ಆಗತ್ತೆ. ಸೊ ತಂಡಕ್ಕೆ, ಇಡೀ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ. ಇದು ಹೆಚ್ಚು ಯಶಸ್ಸನ್ನು ಕಾಣಲಿ ಅಂತಲೇ ಹಾರೈಸ್ತೀನಿ.
ಸರ್, ಹಾಡೆಲ್ಲ ಹೇಳ್ತೀನಿ ಬರಿತೀನಿ ಅಂತೆಲ್ಲ ಹೇಳಿದ್ರಿ ಮೇಡಮ್ ಬಗ್ಗೆ. ಸೊ ಆನ್ this show ಏನಾದರೂ ಸಡನ್ನಾಗಿ ಒಂದೇನಾದ್ರು ಹೇಳೋಕ್ಕಾಗತ್ತಾ ಇವತ್ತು ನೋಡಿ ಅಂತ?
ಏನು ಸರ್?
ಈಗ ಹಾಡು
ಹಾಡು ಬರವಣಿಗೆ ಎಲ್ಲ ಇದೆ ಅಂತ ಹೇಳಿದ್ರು.
ಅದು ಮೂಡ್ ಬರ್ಬೇಕು ಸರ್, ನೀವೆಲ್ಲ ಇಟ್ಕೊಂಡಿಲ್ಲ. ನಾವು ಆ ಥರ ಎಲ್ಲ ಇಲ್ಲ ಸರ್. ಅದು ನಮ್ಮಿಬ್ಬರಿಗೆ ಅದು ಆ ಇನ್ಸ್ಟಿಂಕ್ಟ್ ಎಲ್ಲ ಇಲ್ಲ.
ನಮ್ಮಿಬ್ರಿಗೆ ಮಾತ್ರ ಅಷ್ಟೇ ಅದು.
ಈಗ we are responsible ನಾವು, ಅದೆಲ್ಲ ಇಲ್ಲ. So what I said is true. ನಾವು ಬರಿತೀವಿ, ಎಮೋಷನ್ಸ್ ಎಲ್ಲ ಇಲ್ಲಿವರೆಗೆ ಕುತ್ತಿಗೆವರೆಗೆ ಬಂದಾಗ ಎಕ್ಸ್ಪ್ರೆಸ್ ಮಾಡಿದ್ರೆ ತಾನೇ ಅದು ತಲುಪಿದ್ರೇ ತಾನೇ ನಮಗೆ ಖುಷಿ. So I have a writing habit from many years. So ಎಲ್ಲ ವಿಚಾರಗಳವಾಗಿ ಬರ್ಕೊಳ್ತಾ, ಏನಂದರೆ ನನಗೇನು ಅನಿಸುತ್ತೆ ಅದನ್ನು ಬರೀತಾ ಇರ್ತೀನಿ ಅಷ್ಟೇ ಹೊರತು ಇನ್ನೇನು ಅದು ನಾನು ಪ್ರೊಫೆಷನಲ್ ರೈಟರ್ ಅಲ್ಲ. ನೀವು ನಮ್ಮ ಹುಡುಗಿಗೆ ಮಾತ್ರ ರೈಟರ್ ಅಷ್ಟೇ. ಸೊ ಅವ್ರಿಗೆ ಮಾತ್ರ ಬರಿತೀನಿ. ಹ್ಞೂ.
Thank you so much Siri ಅವರೇ ಮತ್ತು ಪ್ರಭಾಕರ್ ಅವರೇ, ಇಬ್ಬರಿಗೂ ಒಳ್ಳೇದಾಗಲಿ. All the best.
Thank you sir.
Yes yes So ಸ್ನೇಹಿತರೆ, ಇದಾಗಿತ್ತು siri ಮತ್ತು ಪ್ರಭಾಕರ್ ಬೋರೇಗೌಡ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.